ಕಾಂಗ್ರೆಸ್ ಪಕ್ಷದವರು ಕೊಳಕು ಬುದ್ಧಿಯವರು ಇದ್ದಾರೆ ಎಂದು hukkeri ಶಾಸಕ ನಿಖಿಲ್ ಕತ್ತಿ ಹೇಳಿದರು. ಅವರು ಇಂದು hukkeri ನಗರದಲ್ಲಿ ಕೃಷಿ ಇಲಾಖೆಯಿಂದ ಹಮ್ಮಿಕೊಂಡ ಬೀಜ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ರಾಜ್ಯದ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷದವರು ಗೋಹತ್ಯೆ ಕಾಯ್ದೆಯನ್ನು ಹಿಂಪಡೆಯುವ ಬಗ್ಗೆ ವಿಚಾರ ಮಾಡುತ್ತಿರುವುದು ಹಾಸ್ಯಾಸ್ಪದವಾಗಿದೆ. ಇತ್ತೀಚೆಗೆ ವಿಧಾನಸೌಧದ ಸುತ್ತಲೂ ಗೋಮೂತ್ರ ಸಿಂಪಡಿಸುವ ಮೂಲಕ ಶುದ್ಧೀಕರಣ ಮಾಡಿದ್ದಾರೆ. ಈಗ ಅದೇ ಗೋವನ್ನು ಹತ್ಯೆ ಮಾಡಲು ಹೊರಟಿರುವ ಕಾಂಗ್ರೆಸ್ ಪಕ್ಷದವರು ಕೊಳಕು ಬುದ್ಧಿಯವರು ಎಂದು, ನಾವು ಹಿಂದೂಗಳು ಯಾವುದೇ ಪರಿಸ್ಥಿತಿಯಲ್ಲಿ ಗೋಹತ್ಯೆ ಕಾಯ್ದೆ ಹಿಂಪಡೆಯಲು ಬಿಡುವುದಿಲ್ಲ ಎಂದರು. ಅದೇ ರೀತಿ ಒಡಿಸ್ಸಾ ರಾಜ್ಯದಲ್ಲಿ ರೈಲು ಅಪಘಾತವಾಗಿದ್ದು ಮಾಲ್ಫಂಕ್ಷಣ ಎಂದು ತಿಳಿದು ಬಂದಿದೆ. ಆ ಕುರಿತು ಸಿಬಿಐ ತನಿಖೆ ನಡೆಸುತ್ತದೆ. ಆದರೆ ಕಾಂಗ್ರೆಸ್ ಪಕ್ಷದ ಮುಖಂಡ ರಾಹುಲ್ ಗಾಂಧಿ ಕೇಂದ್ರ ರೈಲ್ವೆ ಸಚಿವರು ರಾಜೀನಾಮೆ ನೀಡಬೇಕು ಎಂದು ಹೇಳುತ್ತಿರುವುದು ಹಾಸ್ಯಾಸ್ಪದವಾಗಿದೆ ಎಂದು ಲೇವಡಿ ಮಾಡಿದರು.
ಗೋಮೂತ್ರಕ್ಕೆ ಹಾಕಿ ವಿಧಾನಸೌಧ ಸುತ್ತಮುತ್ತ ತಿರುಗಾಡಿ ಶುದ್ಧೀಕರಣ ಮಾಡಿದ್ರು. ಮತ್ತೆ ಈಗ ಗೋ ಹತ್ಯೆಗೆ ಅವರು ಕೈ ಹಾಕ್ತಾ ಇದ್ದಾರೆ. ಅವ್ರು ಎಷ್ಟು ಕೊಳಕ್ ಬುದ್ಧಿ ಇದೆ ಅನ್ನೋದು ತಮಗೆ ತಿಳ್ತಾ ಇದ್ರಿಂದ ತಾವು ಎಲ್ಲರಿಗೂ ಅಂದರೆ ಗೋಮಾತೆ ಅಂತ ನಾವು ಪೂಜೆ ಮಾಡ್ತೀವಿ, ಅದನ್ನ ಹತ್ಯೆ ಮಾಡಬಾರ್ದು. ಆ ನಿಟ್ಟಿನಲ್ಲಿ ನಾವು ಪಕ್ಷದವರೆಲ್ಲ ನಾವೆಲ್ಲ ಹಿಂದೂ ಆಗಿ ಈ ಗೋ ಹತ್ಯೆಗೆ ವಿರೋಧ ಮಾಡ್ತೀವಿ. ಖರೆ ಅದೇನೋ ಮಾಲ್ ಫಂಕ್ಷನಿಂದ ಆಗಿದೆ ಅಂತ ಹೇಳಿ ನ್ಯೂಸ್ದಲ್ಲಿ ನೋಡ್ತಾ ಇದ್ದೆ. ಆದರೂ ಭಾಳ ಜೀವಹಾನಿ ಭಾಳ ಆಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಯಾರ್ಯಾರು ತೀರ್ಕೊಂಡಿದ್ದಾರೆ ಅವ್ರ ಕುಟುಂಬ ಜೊತೆ ನಾವು ಸಂತಾಪವನ್ನು ಸೂಚಿಸ್ತೀನಿ. ಮತ್ತು ಯಾರು ಗಾಯಾಳುಗಳಿದ್ದಾರೆ ಅವರು ಒಳ್ಳೆ ರೀತಿಯಿಂದ ಸುದೃಢವಾಗಿ ಬರಬೇಕಂತ ಆಶಿಸ್ತೀನಿ.
ಸರ್, ಕಾಂಗ್ರೆಸ್
ಫಂಕ್ಷನ್ ಈಗ ಮಷೀನು ಯಾವಾಗೂ ಮಷೀನ್ ಕೆಡ್ಬೋದು, ದುರಸ್ತ ಆಗ್ಬೋದು. ಇದಕ್ಕೆ ಸಚಿವರು ರಾಜೀನಾಮೆ ಕೊಡಬೇಕು. ಇದೆಲ್ಲ ಕಾಂಗ್ರೆಸ್ದವ್ರು ಬರೀ ಇದು ಅದರಲ್ಲಿ ಏನು ಆಗಕ್ಕೆ ಸಾಧ್ಯ ಇಲ್ಲ ಅದು.
ನಂತರ ಗಾಂಧಿನಗರ ಸರಕಾರಿ ಕನ್ನಡ ಮತ್ತು ಉರ್ದು ಶಾಲೆಯಲ್ಲಿ ಮಕ್ಕಳೊಂದಿಗೆ ಮೌನಾಚರಣೆ ಮಾಡುವ ಮೂಲಕ ಒಡಿಸ್ಸಾ ರೈಲು ಅಪಘಾತದಲ್ಲಿ ಮೃತರ ಆತ್ಮಕ್ಕೆ ಶಾಂತಿ ದಲ್ಲಿ hukkeri ಬಿಒ ಉಮೇಶ್ ಸಿದ್ನಾಳ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಮಹಾದೇವ್ ಪಟಗುಂದಿ, ರೈತ ಸಂಪರ್ಕ ಕೇಂದ್ರ ಅಧಿಕಾರಿ ಶಿವಾನಂದ್ ಕಮತ್, ನಾಂದಣಿ, ರಾಘವೇಂದ್ರ ತಳವಾರ, ತಾಂತ್ರಿಕ ಅಧಿಕಾರಿ ಪುರುಷೋತ್ತಮ, ಉದಯ ಆಗನೂರ, ದೋಡಮನಿ, ರೈತ ಮುಖಂಡರಾದ ಸತ್ಯಪ್ಪ ನಾಯಿಕ, ಪರಗೌಡ ಪಾಟೀಲ, ಬಿಇಒ ಮೋಹನ ದಂಡಿನ್, ಉರ್ದು ಪ್ರೌಢ ಎಸ್ಡಿಎಂಸಿ ಅಧ್ಯಕ್ಷ ರಿಯಾಜ್ ಮುಲ್ಲಾ, ರಾಜು ಕುರಂದವಾಡೆ, ರಾಜು ಮೋಮಿನದಾದ, ಕಲ್ಪನಾ ಲೋಖಂಡೆ ಮೊದಲಾದವರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.